ಶಾಂತಿ. ಪತ್ರಪುಷ್ಪದಿಂದ ಗುಲ್ಜಾರ್ ದಾದೀಜಿಯವರ ಅಮೂಲ್ಯ ವಾಕ್ಯಗಳು. ತಾರೀಕಾಗಿದೆ 13/12/2009. ಇದರ ಎರಡನೇ ಭಾಗವನ್ನು ನೋಡೋಣ. ದಾದೀಜಿಯವರು ಹೇಳ್ತಾ ಇದ್ದಾರೆ, ನೀವೆಲ್ಲರೂ ಈಗ ಶ್ರೀಮತವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ ಮತ್ತು ಇತರರಿಗೂ ತಿಳಿಸ್ತಾ ಇದ್ದೀರಿ. ಆದರೆ ಈಗ ನೀವು ಅನುಭವದ ಅಧಿಕಾರಿಯಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಅನುಭವದಲ್ಲಿ ಬರಬೇಕು. ನಾನು ಆತ್ಮ, ಈ ರೂಪದಲ್ಲಿ ನಾನು ಎಷ್ಟು ದಿನ ಇರಲು ಸಾಧ್ಯ ಅಂತ ದಾದೀಜಿಯವರು ಕೇಳ್ತಾ ಇದ್ದಾರೆ. ನಾವೀಗ ಅನುಭವದ ಅಧಿಕಾರಿಗಳಾಗಬೇಕು ಮತ್ತು ನಾನು ಆತ್ಮ ಅನ್ನುವಂಥದ್ದು ಎಷ್ಟು ದಿನ ನಾನು ಆತ್ಮಿಕ ಸ್ಥಿತಿಯಲ್ಲಿ ಇರ್ತೀನಿ, ಆತ್ಮವು ನಾನು ನಿಜವಾಗಿ ಆತ್ಮ ಎಂದು ಅನುಭವಿಸಬೇಕೇ, ಮತ್ತು ಆತ್ಮದ ಶಕ್ತಿ ಏನು, ಭಾವನೆ ಏನು, ಅದನ್ನು ಅನುಭವ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಡ್ರಾಮಾದ ಉದ್ದೇಶವನ್ನು ಬಾಬಾರವರು ವಿವರಿಸಿದ್ದಾರೆ. ಆದರೆ ಅಂಥ ವಿಷಯ ಬಂದಾಗ, ಪರಿಸ್ಥಿತಿ ಬಂದಾಗ, ಆ ಸಮಯದಲ್ಲಿ ನಾವು ಡ್ರಾಮಾವನ್ನು ಸಾಕ್ಷಿಯಾಗಿ ನೋಡ್ತಾ ಇದ್ದೀವಾ? ನಾಟಕದ ಅಂಶವು ಎಷ್ಟು ಸಮಯೋಚಿತವಾಗಿ ಎಚ್ಚರಿಕೆ ನೀಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಬಾಬಾ ನಮಗೆಲ್ಲರಿಗೂ ಎರಡು ವಿಷಯಗಳನ್ನು ಹೇಳ್ತಾರೆ. ನಾವೆಲ್ಲರೂ ನೆನಪಿಟ್ಟುಕೊಳ್ಳಬೇಕು. ಈಗ ನಾವು ಮನೆಗೂ ಹೋಗಬೇಕು, ನಮ್ಮ ಸ್ವಂತ ರಾಜ್ಯಕ್ಕೆ ಹಿಂತಿರುಗಬೇಕು. ಎರಡು, ನಮ್ಮ ಅಂತಿಮ ಸಮಯ ಅಂದರೆ ಮೋಹದಿಂದ ಮುಕ್ತರಾಗುವ ನೆನಪಿನ ರೂಪವು ಈಗ ನಮ್ಮಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮಗೆ ಅಂತಿಮ ಸಮಯ ನಷ್ಟಮೋಹಿಗಳಾಗಬೇಕು, ಅದನ್ನು ನಾವು ನಮ್ಮಲ್ಲೇ ಅಳವಡಿಸ್ಕೊಳ್ಬೇಕು. ಇದಕ್ಕಾಗಿ ನಾನು ನನ್ನ ಅಹಂಕಾರಕ್ಕೆ ಅಂಟಿಕೊಂಡಿದ್ದೇನೆಯೇ ಅಥವಾ ಇಲ್ಲವೇ ಎಂಬುದನ್ನು ಮತ್ತೆ ಮತ್ತೆ ನಮ್ಮನ್ನು ನಾವು ನೋಡಿಕೊಳ್ಬೇಕು. ನನ್ನಲ್ಲಿ ದೇಹಭಾನ ಇದೆಯಾ, ಅಹಂಕಾರ ಇದೆಯಾ, ನಮ್ಮನ್ನು ನಾವು ಚೆಕ್ ಮಾಡಿಕೊಳ್ಬೇಕು ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಇತರರ ಮೇಲಿನ ಮೋಹವನ್ನು ತೊಡೆದು ಹಾಕುವುದು ಸುಲಭ, ಆದರೆ ಮೊದಲು ನಮ್ಮ ಸ್ವಂತ ದೇಹ ಪ್ರಜ್ಞೆಯ ಮೇಲಿನ ಮೋಹವನ್ನು ತೊಡೆದು ಹಾಕುವುದು ದೊಡ್ಡ ವಿಷಯ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಇತರ ಮೇಲಿನ ಮೋಹವನ್ನು ನಾವು ತೊಡೆದು ಹಾಕ್ಬೋದು, ಆದರೆ ನಮ್ಮ ಸ್ವಂತ ಈ ದೇಹದ ಮೇಲಿನ ಮೋಹವನ್ನು ತೊಡೆದು ಹಾಕುವುದು ದೊಡ್ಡ ವಿಷಯ. ನಡೆಯುವಾಗ ಅಥವಾ ಓಡಾಡ್ತಾ ಇರುವಾಗ ನಾನು ಆತ್ಮ, ನಾನು ಕುಳಿತುಕೊಳ್ಳುತ್ತೇನೆ, ನಾನು ಆತ್ಮನೇ ಕುಳಿತೇನೆ, ನಾನು ಆತ್ಮನೇ ಬಾಯಿ ಮುಖ ಮಾತಾಡ್ತೇನೆ, ಅಥವಾ ನಾನು ಭೇಟಿಯಾದರೂ ಸಹ ಆತ್ಮವು ಇನ್ನೊಂದು ಆತ್ಮವನ್ನು ಭೇಟಿಯಾಗುತ್ತಿದೆ. ಈ ಅಭ್ಯಾಸವನ್ನು ಬೇರೆ ರೀತಿಯಲ್ಲಿ ವಿವಿಧ ರೂಪದಲ್ಲಿ ಬಾಬಾರವರು ಮಾಡಲು ಹೇಳುತ್ತಾರೆ. ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ.
ಆದ್ದರಿಂದ ಈ ವಿಷಯವು ನಮ್ಮ ದೃಷ್ಟಿಯಲ್ಲಿ ದೃಢವಾಗಿ ನೆಲೆಗೊಳ್ಳಬೇಕು. ಆತ್ಮದ ಸ್ವರೂಪದಲ್ಲಿರಿ, ಅದನ್ನು ತಿಳಿದುಕೊಳ್ಳಿ, ಅಥವಾ ಅದರೊಂದಿಗೆ ಮಾತನಾಡುವಂಥ ಸಂಪರ್ಕಕ್ಕೆ ಬನ್ನಿ. ಆದ್ದರಿಂದ ಮೊದಲು ಈ ಪಾಠವನ್ನು ಪಕ್ಕಾ ಮಾಡ್ಕೊಳ್ಳಿ, ನಾನು ಆತ್ಮ ಅನ್ನುವಂಥ ಪಾಠ ಪಕ್ಕಾ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಾಬಾ ನಮಗೆ ಕಾಲಕಾಲಕ್ಕೆ ನೀಡುವ ಉಪಾಯಗಳನ್ನು ಮತ್ತು ನಾವು ಅವುಗಳನ್ನು ಎಷ್ಟರ ಮಟ್ಟಿಗೆ ಆಚರಣೆಗೆ ತಂದಿದ್ದೇವೆ ಎಂಬುದನ್ನು ನಮ್ಮ ಮನಸ್ಸಿನಲ್ಲಿ ಗಮನ ಇರಬೇಕು. ನಾನು ಹೀಗೆ ಹೇಳಿದೆ, ಹೀಗೆ ಹೇಳುತ್ತೇನೆ, ಈ ಪದ ಕೂಡ ಚೆನ್ನಾಗಿ ಕೇಳಿಸುವುದಿಲ್ಲ. ಬಾಬಾ ಹೇಳ್ತಾರೆ, ಬಾಬಾ ಬಾಬಾ ಎಂದು ಹೇಳುತ್ತಲೇ ಇರಿ. ಅವರು ಬಾಬಾ ಬಾಬಾ ಎಂದು ಎಷ್ಟು ಹೆಚ್ಚು ಹೇಳುತ್ತಾರೆಯೋ ಅಷ್ಟು ಹತ್ತಿರವಾಗುತ್ತಾರೆ. ಅಂದರೆ ಬಾಯಿಯ ಮುಖಾಂತರ ಅಲ್ಲ, ಮನಸ್ಸಿನಲ್ಲಿ ಆಂತರ್ಯದಲ್ಲಿ ನಮಗೆ ನಾವು ಬಾಬಾ, ನನ್ನ ಬಾಬಾ ಅನ್ನುವಂಥದ್ದು ಹೇಳಬೇಕು. ಆವಾಗ ನಾವು ಬಾಬಾಗೆ ಹತ್ತಿರವಾಗ್ತೀವಿ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ನೀವು ನಾನು ಎಂದು ಹೇಳಿದರೆ ನೀವು ಆತ್ಮದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತೀರಿ. ಆದ್ದರಿಂದ ಮುರಳಿಯಲ್ಲಿ ಪ್ರತಿದಿನ ವಿಭಿನ್ನ ರೂಪಗಳಲ್ಲಿ ಬರುವ ಅಂತಹ ವಿಷಯಗಳು, ಮುರಳಿ ಅವರ ಮಾತುಗಳನ್ನು ಕೇಳುವಾಗ ನಾವು ಮನಸ್ಸಿನಲ್ಲಿ ಅರ್ಥ ಮಾಡಿಕೊಳ್ಬೇಕು. ನಂತರ ನೀವು ದಿನವಿಡೀ ಆಹಾ ಮುರಳಿಯಲ್ಲಿ ಏನು ಬಂದಿದೆ, ಬಾಬಾ ನಮಗೋಸ್ಕರ ಏನು ಹೇಳಿದ್ದಾರೆ ಅನ್ನುವಂಥ ಗಮನ ಹರಿಸುತ್ತಿದ್ದರೆ, ನಾವು ಅದನ್ನು ಅನುಭವಿಸುತ್ತಿದ್ದರೆ ನೀವು ಅದನ್ನು ಎಂದಿಗೂ ಮರೆಯಲು ಸಾಧ್ಯವಾಗುವುದಿಲ್ಲ. ಒಬ್ಬರು ಕೇಳುವುದನ್ನು ಮರೆತು ಬಿಡುತ್ತಾರೆ, ಆದರೆ ಅನುಭವಿಸುವುದನ್ನು ಎಂದಿಗೂ ಮರೆಯುವುದಿಲ್ಲ. ಈ ಅಂಶಗಳ ಮೂಲಕವೇ ನಾವು ಮಾಯಾ ವಿಜಯಶಾಲಿಗಳಾಗುತ್ತೀವಿ. ಪ್ರೀತಿಯಲ್ಲಿ ಲೀನರಾಗಿ ಅನುಭವ ಮಾಡಬಹುದು. ಏಕೆಂದರೆ ಬಾಬಾರವರ ಹೊರತಾಗಿ ಬೇರೆ ಏನೂ ಇಲ್ಲ, ಜಗತ್ತೇ ಬಾಬಾ. ಹಾಗಾಗಿ ಒಬ್ಬ ಬಾಬಾ ಮೇಲೆ ಮಾತ್ರ ಪ್ರೀತಿ ಹುಟ್ಟಬೇಕು. ಆದ್ದರಿಂದ ನಾವೆಲ್ಲರೂ ಗಮನವನ್ನು ನೀಡಬೇಕು. ಈ ಬದಲಾವಣೆ ತರಲೇಬೇಕು ಎಂಬ ದೃಢ ಸಂಕಲ್ಪದೊಂದಿಗೆ ಎಲ್ಲರೂ ಇರಬೇಕು. ಇದರಲ್ಲಿ ಪ್ರತಿದಿನ ಪರಿಶ್ರಮ ಅನ್ನುವಂಥ ಕೀಲಿಕೈ ನಮ್ಮಲ್ಲಿ ಬಾಬಾ ಕೀಲಿಕೈಯನ್ನು ಆ ಪರಿಶ್ರಮದ ಆ ಕೀಲಿಕೈಯನ್ನು ನಾವೇನು ಮಾಡಬೇಕು, ಅದರ ಬಗ್ಗೆ ಎಚ್ಚರಿಕೆಯನ್ನು ಗಮನವನ್ನು ಕೊಡ್ತಾ ಇರಬೇಕು. ನಮ್ಮ ದೃಢ ನಿಶ್ಚಯವು ಕೆಲಸ ಮಾಡದಿರುವುದು ಸಾಧ್ಯವೇ ಇಲ್ಲ. ನಾವು ಯಾವಾಗ ದೃಢ ನಿಶ್ಚಯ ತಗೊಳ್ತೀವಿ, ಅದು ಕಾರ್ಯರೂಪಕ್ಕೆ ನಾವು ತಂದೇ ತರ್ತೀವಿ. ನಿಮಗೆ ದೃಢ ನಿಶ್ಚಯವಿದ್ದರೆ ಅದು ಸಾಧ್ಯ ಆಗೇ ಆಗುತ್ತೆ ಅಂತಾರೆ ದಾದೀಜಿಯವರು. ಪ್ರತಿಯೊಬ್ಬರೂ ದೈಹಿಕ ಚಟುವಟಿಕೆಗಳಿಗೆ ಒಂದು ವೇಳಾಪಟ್ಟಿಯನ್ನು ಮಾಡುತ್ತಾರೆ. ಆದರೆ ಈಗ ಬಾಬಾ ಮನಸ್ಸಿಗೆ ಒಂದು ವೇಳಾಪಟ್ಟಿಯನ್ನು ಮಾಡಲು ಹೇಳುತ್ತಿದ್ದಾರೆ. ನಂತರ ನೀವು ನಿಮ್ಮ ವೇಳಾಪಟ್ಟಿಯಲ್ಲಿ ಮಾಡಿದ ಅದೇ ಕೆಲಸದ ಮೇಲೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಅಂದರೆ ಬಾಬಾ ಯಾವಾಗಲೂ ಹೇಳ್ತಾರೆ, ಚಾರ್ಟ್ ಇಡಿ ಅಂತ ಹೇಳ್ತಾರಲ್ವ, ಅದಕ್ಕೆ ನೀವು ಪ್ರತಿ ನಿಮ್ಮ ಕೆಲಸದ ಬಗ್ಗೆ ನೀವು ಒಂದು ಚಾರ್ಟ್ ಮಾಡ್ಕೊಳ್ಳಿ. ಆವಾಗ ಆ ಚಾರ್ಟನ್ನು ನಾವು ಗಮನದಲ್ಲಿ ಇಟ್ಕೊಂಡ್ರೆ ಪ್ರತಿ ಸೇವೆ ನೀವು ಅದಕ್ಕೆ ಅನುಗುಣವಾಗಿ ನಿಮ್ಮ ಚಾರ್ಟನ್ನು ಮಾಡ್ಬೋದು. ನೀವು ಮಾಡಬೇಕಾದ ಕೆಲಸಕ್ಕೆ ಅನುಗುಣವಾಗಿ ನಿಮ್ಮ ನೆನಪಿನ ಚಾರ್ಟನ್ನು ಮಾಡಿ ಮತ್ತು ದಿನದಲ್ಲಿ ಸಮಯ ಸಿಕ್ಕಾಗಲೆಲ್ಲ ಅದನ್ನು ಪರಿಶೀಲಿಸಿ ಮತ್ತು ನಿಮಗೆ ಸಾಧ್ಯವಾದಷ್ಟು ಅದರಲ್ಲಿ ಬದಲಾವಣೆಗಳನ್ನು ಮಾಡಿ. ನಾವು ಇದರಲ್ಲಿ ದೃಢವಾಗಿ ನಿಂತರೆ ಬಾಬಾ ನಮಗೆಲ್ಲರಿಗೂ ಹೃದಯದಿಂದ ಬರುವ ಪ್ರೀತಿಯ ಉಡುಗೊರೆಯನ್ನು ನೀಡುತ್ತಾರೆ. ಈ ಉಡುಗೊರೆ ನಮ್ಮನ್ನು ಹಾರುವ ಕಲೆಯಲ್ಲಿ ಹಾರುವಂತೆ ಮಾಡುತ್ತದೆ, ನಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತದೆ. ನಮ್ಮ ಹಾರುವ ಕಲೆಯನ್ನು ದೇವತೆಯಂತೆ ಪರಿಗಣಿಸಲಾಗಿ ನೋಡಿ, ಯಾವಾಗ ನಾವು ಚಾರ್ಟ್ ಇಟ್ಟು ಚಾರ್ಟ್ ಮೇಲೆ ಗಮನ ಕೊಟ್ಟು ನಾವು ಬಾಬಾರವನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡ್ತೇವೆ, ಅಷ್ಟೇ ಬಾಬಾನು ನಮಗೆ ಪ್ರೀತಿಯಲ್ಲಿ ನೆನಪು ಮಾಡ್ತಾರೆ ಹಾಗೂ ನಮ್ಮನ್ನು ಹಾರುವ ಕಲೆಯಲ್ಲಿ ಹಾರುವಂತೆ ಮಾಡ್ತಾರೆ, ನಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ. ನಮ್ಮ ಹಾರುವ ಕಲೆಯನ್ನು ದೇವತೆಯಂತೆ ಪರಿಗಣಿಸಲಾಗಿದೆ. ಆದ್ದರಿಂದ ಬಾಬಾರವರ ಆಶೆಯನ್ನು ಪೂರೈಸುವ ಬಗ್ಗೆ ಗಮನ ಕೊಡಿ. ಎಷ್ಟೇ ಪತ್ರಿಕೆಗಳು ಬಂದರೂ ನೀವು ಅವುಗಳನ್ನು ಪಾಸ್ ಮಾಡಬೇಕು. ನೋಡಿ, ನಮಗೆ ಎಷ್ಟೇ ಪೇಪರ್ ಬಂದರೂ, ಪರಿಸ್ಥಿತಿಗಳು ಬಂದರೂ ಕೂಡ ನಾವು ಅದನ್ನು ಪಾಸ್ ಮಾಡಬೇಕು. ನಾವು ಬಾಬಾರವರಿಗೆ ನಮ್ಮ ಹೃದಯದ ಆನಂದದ ಸುದ್ದಿಯನ್ನು ಕೊಡಬೇಕು. ನಾವು ಎಲ್ಲವನ್ನು ಗಮನಿಸಿದರೆ ಮತ್ತು ಅದರಂತೆ ನಾವು ನಡೆದರೆ ಮಾಯೆಯು ಒಂದು ಕಾರ್ಟೂನ್ ರೂಪವಾಗುತ್ತದೆ ಮತ್ತು ಮಾಯೆಯು ಯಾವುದೇ ರೀತಿಯಲ್ಲಿ ಬಂದರೂ ನಾವು ಅದಕ್ಕೆ ಭಯಪಡುವ ಬದಲು ನಾವು ನಮ್ಮ ಹೃದಯದಿಂದ ಬರುವ ಶಕ್ತಿಯಿಂದ ಅವುಗಳನ್ನು ಮಾಯೆಗಳ ಮೇಲೆ ನಾವು ವಿಜಯವನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ ಗುಲ್ಜಾರ್ ದಾದಿಜಿಯವರು. ಅಚ್ಚಾ, ಓಂ ಶಾಂತಿ.